ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? Welcome to the my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿರಿ, ಮಾರ್ನಿಂಗ್ ಮಾರ್ನಿಂಗ್ ಇವತ್ತು ಹೊಲಕ್ಕೆ ಬಂದೇವಿ ನಾವು. ಏನೇನಾಗ್ತೈತೆ ಅಂಥೇಳಿ ನೋಡೋಣ. ಹೊಲಕ್ಕೆ ಬಂದ ಕೂಡಲೇ ಫಸ್ಟಿಗೆ ಕೋಳಿಗಳಿಗೆಲ್ಲ ನಾಷ್ಟಕ್ಕೆ ಹಾಕಿಬಿಟ್ಟು ರೀ. ಕೋಳಿಗಳಂತೂ ಮಸ್ತ್ ಪಕ್ಕಿ ನಾಷ್ಟ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಾವ. ಹಂಗೆ ಇಲ್ಲಿ ನೋಡ್ರಿ, ನನ್ನ ಮಗಳು ಅಪರೂಪಕ್ಕೆ ಹೊಲಕ್ಕೆ ಬಂದಾಳ ಅಂತ ಹೇಳಿ ಸ್ವಚ್ಛತಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಾಳ್ರಿ. ಒಂದು ಕಸಬರಿಗೆ ಹಿಡ್ಕೊಂಡು ಸಣ್ಣಕ್ರಿ. ಈಗ ನೋಡ್ರಿ ಹೆಂಗೆ ಕಸ ಹೊಡಿಯತ್ತಾಳ ಅಂಥೇಳಿ. ಹಾಯಕ್ಕೆ ಬಂದೈತೆ ಅಂತ ಹೇಳಿ ಓಡೇ ಬಂದುಬಿಟ್ರು ಕಸಬರಿಗೆ ಬಿಟ್ಟು. ಇಲ್ಲಿ ಸಣ್ಣ ಕೋಳಿಗಳು ನೋಡ್ರಿ ಹೆಂಗೆ ನಾಷ್ಟ ಮಾಡತ್ತಾವ ಅಂಥೇಳಿ. ಮಸ್ತ್ ಪಕ್ಕಿ ಅಕ್ಕಿ ಹಾಕಿರೋಕೆ ಹಂಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟವ್ರಿ ಕೋಳಿಗಳು. ಯಾರಾದರೂ ಹೊಸಬ್ರು ನಮ್ಮ ಚಾನಲಲ್ಲಿ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹಂಗೆ ನೋಡಿರಿ, ಎಲ್ಲ ದನಗಳಿಗೂ ಮತ್ತು ಆಡುಗಳಿಗೂ ಮಸ್ತ್ ಪಕ್ಕಿ ನಾಷ್ಟಕ್ಕೆ ತಂದು ಹಾಕಿರ್ರಿ ಮುಂಜಾನೆ ಮುಂಜಾನೆ. ಅವಕ್ಕೂ ಅವು ಕೂಡ ಮಸ್ತ್ ಪಕ್ಕಿ ನಾಷ್ಟ ಮಾಡಕತ್ತಾವ್ರಿ ಎಲ್ಲ. ಈಗ ನೋಡ್ರಿ, ಇಲ್ಲಿ ಮರಿಗಳು ಆಡುಗಳು ಅವು ನಾಷ್ಟ ಮಾಡಕತ್ತಾವ್ರಿ. ಹಂಗೆ ಇಲ್ಲಿ ನಮ್ಮ ಮನ್ಯಾಗ ಬೆಕ್ಕ ಬೆಕ್ಕಿಂದ ಡೆಲಿವರಿ ಆಗೈತ್ರಿ. ಸೊ ಯಾರಿಗಾದ್ರೆ ಮರಿ ಬೇಕಾದ್ರೆ ಕಮೆಂಟ್ ಹಾಕ್ರಿ. ಕರಿ ಮರಿ ಇದಾವ ಬೆಕ್ಕಿನೂ. ನೋಡ್ರಿ, ಮೂರು ಮರಿ ಡೆಲಿವರಿ ಮಾಡಿ ಆಗೈತ್ರಿ. ಸೊ ಹಾಗಾಗಿ ಯಾರ್ಯಾದ್ರೂ ಬೇಕಂದ್ರೆ ಕಮೆಂಟ್ ಹಾಕ್ರಿ. ಈಗ ಮಧ್ಯಾಹ್ನ ನೋಡ್ರಿ, ಇಲ್ಲಿ ಕೋಳಿ ತತ್ತಿ ಹಾಕಕ್ಕೆ ಕೂತು ಬಿಟ್ಟೈತ್ರಿ. ಅದ್ರ ಮುಂದೆ ಹೋಗಿ ವಿಡಿಯೋ ಮಾಡಕತ್ತನ ಅದು ನನ್ನ ನೋಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿತ್ರಿ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಮ್ಯಾಗ ಕಟ್ಬಿಟ್ಟಿದಾರೆ ತೋಟದಾಗ, ಅಂದ್ರೆ ಹೊಲದಾಗ ಭಾಳ ಬೆಳ್ಳುಳ್ಳಿ ಆಗಿದ್ದು ರೀ. ಸೊ ನಮ್ಗೆ ಎಷ್ಟು ಯೂಸ್ ಬೇಕಲ್ಲ ಅಷ್ಟೇ ಮನೆಗೆ ತೊಗೊಂಬರ್ತೀವಿ ರೀ, ಈ ಉಳ್ದದ್ದು ಎಲ್ಲ ಇಲ್ಲೇ ಇರ್ತಾವೆ ರೀ. ಹಂಗೆ ಹೊಲ್ದಾಗ ಒಂದು ರೌಂಡ್ ಹಾಕಿ ಬರ್ಬೇಕಂತ ಹೇಳಿ ಸೌಂತಿ ಬಳ್ಳಿ ಕಡೆ ಹೋದ ನೋಡ್ರಿ. ಹೊಲದಾಗ ಸೌತೆಕಾಯಿ ಹುಡುಕ್ಯಾಡಕತ್ರ ಅಪರೂಪಕ್ಕೆ ಒಂದು ಸೌತೆಕಾಯಿ ಸಿಕ್ತ್ರಿ. ಮತ್ತು ಇನ್ನೇನು ಆಗ್ತೈತ್ರಿ, ಯಾವಾಗಾದ್ರೆ ವರ್ಷದಾಗ ಒಂದು ಸರಿ ಹೊಲಕ್ಕೆ ಬಂದ್ರೆ ಹಿಂಗೆ ಆಗ್ತೈತೆ ನೋಡ್ರಿ. ಏನು ಅಂದ್ರೂ ಡೈಲಿ ಹೊಲ್ದಾಗ ಕೆಲಸ ಮಾಡೋರು ಗ್ರೇಟ್ ಬಿಡ್ರಿ. ಸೌತೆಕಾಯಿ ಬಳ್ಳಿ ಅಂತೂ ಕಬ್ಬಿನ ಕಬ್ಬಿನೊಳಗೆ ಹಾಕಿಬಿಟ್ಟಾರ್ರಿ. ಹೀಗಾಗಿ ಸೌತೆಕಾಯಿ ಹುಡುಕ್ಯಾಡೋದು ದೊಡ್ಡ ಒಂದು ಟಾಸ್ಕ್ ಆಗಿಬಿಡ್ತ್ರಿ. ಅಂತೂ ಇಂತೂ ಫೈನಲಿ ಸೌತೆಕಾಯಿ ಸಿಕ್ಕು ರೀ. ಈಗ ನೋಡ್ರಿ ಕಬ್ಬು ಏನು ರೀ ಕಪ್ಪ ಕಬ್ಬು ಸೌತೆಕಾಯಿ ಹುಡುಕ್ಯಾಡ್ಬೇಕಾದ್ರೆ ಕಬ್ಬಿನ ಗರಿಗಳೆಲ್ಲ ವರ್ಷಕ್ಕೊಮ್ಮೆ ಹೊಲ್ದಾಗ ಬರ್ತೀರಂತ ಹೇಳಿ ಫುಲ್ ತೆರೆದು ಬಿಟ್ಟು ನೋಡ್ರಿ ಮೂವತ್ತೆಲ್ಲ. ಏನಂದ್ರು ರೈತರು ಗ್ರೇಟ್ ರೀ. ಅವರು ಹೊಲದಾಗ ಇರ್ತಾರೆ ಮುಂಜಾನೆಯಿಂದ ಸಾಯಂಕಾಲವರೆಗೂ. ನಾವು ಅಪ್ರೂಪಕ್ಕೆ ಒಂದು ಸಾರಿ ಹೋದ್ರೆ ಅಷ್ಟೇ ಮಜಾ ಇರ್ತೈತೆ ರೀ, ಡೈಲಿ ಹೋದ್ರೆ ಮಜಾ ಇರಂಗಿಲ್ಲ ರೀ. ನೋಡಿರಿ ಎಷ್ಟು ಉದ್ದ ಸೌತೆಕಾಯಿ ಇದಾವೆ ಅಂಥೇಳಿ. ಫೈನಲಿ ಸೌತೆಕಾಯಿ ಅಂತೂ ಸಿಕ್ಕು ರೀ. ಇದು ಹೊಲದ ಸೈಡ್ ನೋಡ್ರಿ, ಈ ಥರ ಎಲ್ಲ ಗಿಡಗಳು ಹಚ್ಚಿದ್ದಾರೆ. ಹೂವಿನ ಗಿಡ, ಕರಿಬೇವಿನ ಗಿಡ, ಬಾದಾಮಿ ಗಿಡ, ಈ ರೀತಿ ಗಿಡಗಳೆಲ್ಲ ಹಚ್ಚಿದ್ದಾರೆ ಸೈಡ.
ಫೈನಲಿ ಕತ್ಲಾಯ್ತು ರೀ ಈವ್ನಿಂಗ್. ಸೊ ಈವ್ನಿಂಗ್ ಮಸ್ತ್ ಪಕ್ಕಿ ಚಹಾ ಮಾಡಿ ಕುಡ್ದು ಇವಾಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೀವಿ ರೀ. ಇಲ್ಲಿ ಚಿಕನ್ ಮಾಡಾಕತ್ತೀವಿ ರೀ, ಒಲೆ ಮ್ಯಾಗ ಚಿಕನ್ ಮಾಡಾಕತ್ತೀವಿ ರೀ. ಚಿಕನ್ ಜೊತೆ ರೊಟ್ಟಿ ಮತ್ತು ಚಪಾತಿನೂ ಬೇಕಾಯ್ತು ರೀ. ಹಾಗಾಗಿ ನಾ ಚಪಾತಿ ಮಾಡಿದ್ದೇನೆ ರೀ, ನಮ್ಮ ಮಮ್ಮಿ ರೊಟ್ಟಿ ಮಾಡಿದಾಳೆ ನೋಡಿರಿ. ಫೈನಲಿ ಚಪಾತಿ ನೋಡಿರಿ ಯಾವ ರೀತಿ ಬಂದೈತೆ ಅಂತೇಳಿ. ನಾನು ಚಪಾತಿ ಮಾಡೇನಿ ರೀ. ಈ ದಿನ ಹಿಂಗಿತ್ತು ರೀ ನಮ್ದು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಬಾಯ್. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.